ಪ್ರೀತಿಯ ನನ್ನ ಸ್ನೇಹಿತರೇ, ನಮ್ಮ Nunkemale vlogs YouTube channel ನೋಡುವ ವೀಕ್ಷಕರೇ, ನಿಮಗೆ ಸ್ವಾಗತ ಸುಸ್ವಾಗತ. ಈ 19ನೇ ಸಂಚಿಕೆಯನ್ನು ನೀಲಕಂಠಪ್ಪ BSNL Hangal ಇವರು ಸವಿಸ್ತರವಾಗಿ ಶಿವಶರಣ ಹರಳಯ್ಯನವರು ಮತ್ತು ಕಾಲಭೈರವ ಸ್ವಾಮಿಯವರು ಎಲ್ಲಿ ಜೊತೆಯಾಗುತ್ತಾರೆ, ಏಕೆ ಜೊತೆಯಾಗುತ್ತಾರೆ, ಎಲ್ಲಿಂದ ಎಲ್ಲಿಗೆ ಬರುತ್ತಾರೆ ಎಂಬುದನ್ನು ಸವಿಸ್ತಾರವಾಗಿ ಕೇಳೋಣ. ಶ್ರೀ Nunkemale vlogs ಚಾನಲ್ನಲ್ಲಿ ಒಟ್ಟು ಸಂಪೂರ್ಣ ಚರಿತ್ರೆಯನ್ನು ತಿಳಿಯಬಹುದು. ಇದು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಸಹ ಬಾಯಿಂದ ಬಾಯಿಗೆ, ಪುಸ್ತಕದಿಂದ ಪುಸ್ತಕಕ್ಕೆ ಸಾಗುತ್ತಾ ಬಂದಿದೆ. ಒಟ್ಟು 31 ಸಂಚಿಕೆಗಳು ಹೊರಬರುತ್ತವೆ. ದಯಮಾಡಿ ಹಿಂದೆ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ಕೂಡ್ಲಿಗಿ ತಾಲೂಕಿನ ಕುಮತಿ ಪ್ರದೇಶದಲ್ಲಿ ಆ ಕಾಲದ ವರ್ಣನೆಯಂತೆ ಅಲ್ಲಿ ಸರ್ವ ಪ್ರಾಣಿಗಳು ವೈರತ್ವವಿಲ್ಲದೆ ಹಾವು ಮುಂಗುಸಿಯೂ ಸಹ ಜೊತೆಗಾರರಾಗಿ ಬಾಳುತ್ತಿದ್ದವು. ಹಲವು ಮೃಗ ಪಕ್ಷಿಗಳು ಸಹ ಜೊತೆಯಾಗಿ ಅನ್ಯೋನ್ಯವಾಗಿ ಜೀವಿಸುತ್ತಿದ್ದವು ಎಂದು ಪುರಾಣದಲ್ಲಿ ಸಹ ಉಲ್ಲೇಖವಾಗಿದೆ. ಹರಿಯುವ ಹಳ್ಳಗಳು ಸುಂದರವಾಗಿ ಮೂರು ಕಡೆಯಿಂದಲೂ ಸೇರುತ್ತವೆ. ಇಂಥಪ್ಪ ಪ್ರದೇಶದಲ್ಲಿ ಶಿವನನ್ನು ಆರಾಧಿಸುತ್ತಾ ಶಿವಲಿಂಗವನ್ನು ಪೂಜಿಸುತ್ತಾ ಶರಣ ಹರಳಯ್ಯನವರು ಇದ್ದರು. ದಿನಂಪ್ರತಿ ಹರಳಯ್ಯನವರು ಈ ಭಾಗದಲ್ಲಿ ಹೂವು ಪತ್ರೆಗಳನ್ನು ಕಿತ್ತುಕೊಂಡು ಗಂಗಾದೇವಿಗೆ ವಂದಿಸಿ ಪೂಜೆಯಲ್ಲಿ ನಿರತರಾಗುತ್ತಿದ್ದರು. ಮುಂದೆ ಕಾಲಭೈರವ ಸ್ವಾಮಿಯು ಸಿದ್ದರ ಬೆಟ್ಟಕ್ಕೆ ಬಂದು ಗೋರಕ್ಷನಾಥರ ಕೋರಿಕೆಯಂತೆ ನುಂಕೆಮಲೆ ಸಿದ್ದರ ಬೆಟ್ಟದಲ್ಲಿ ವಾಸವಾಗಿರುವ ಗೋರಕ್ಷನಾಥ ಮುನಿಯು ಮಾಡುವ ಯಜ್ಞಕ್ಕೆ ವಿಘ್ನ ಮಾಡುತ್ತಿರುವರು ಪರಶಿವನ ರಾಕ್ಷಸರು. ಶಾಪಕ್ಕೆ ತುತ್ತಾದ ಗಂಧರ್ವ ರಕ್ಕಸರು ಈ ಕೃತ್ಯಗಳಲ್ಲಿ ಭಾಗಿಯಾಗಿದ್ದರು. ಆದುದರಿಂದ ಶಿವಶರಣ ಹರಳಯ್ಯನವರಿಗೆ ಈ ರಕ್ಕಸರು ಎಲ್ಲಿಂದ ಬರುತ್ತಾರೆ, ಎಲ್ಲಿಗೆ ಹೋಗುತ್ತಾರೆ ಎಂಬುದು ಎಲ್ಲ ತಿಳಿದ ಶಿವಶರಣ ಹರಳಯ್ಯನವರು ಆಗಿದ್ದರು. ಆದುದರಿಂದ ಶಿವನು ಪ್ರಸನ್ನನಾಗಿ ಹರಳಯ್ಯನವರಿಗೆ, ನೀನು ನನ್ನ ಮಗನಾದ ಕಾಲಭೈರವನನ್ನು ಇಲ್ಲಿಗೆ ಬಂದಾಗ ನೀನು ಆತನ ಜೊತೆಯಾಗಿ ರಕ್ಕಸರು ಇರುವ ಜಾಗವನ್ನು ತೋರಿಸೆಂದು ಆಜ್ಞೆ ಸಹ ವಿತ್ತಿದ್ದನು. ನನ್ನ ಶಿವಲಿಂಗದ ಪೂಜೆಯನ್ನು ಇನ್ನು ಮುಂದೆ ಶ್ರೀ ನುಂಕೆಮಲೆ ಸಿದ್ದರ ಬೆಟ್ಟದಲ್ಲಿ ಮುಂದುವರಿಸೆಂದು ಆದೇಶ ಮಾಡಿದ್ದಾನೆ ಪರಮೇಶ್ವರನು. ಈ ರೀತಿ ಶಿವಶರಣ ಹರಳಯ್ಯನವರಿಗೆ ಆದೇಶ ಮಾಡಿ ಪರಮೇಶ್ವರನು ಅದೃಶ್ಯವಾಗಿರುತ್ತಾನೆ. ಅದರಂತೆ ಕಾಲಭೈರವನ ಅಕ್ಕನಾದ ತುಬ್ಬದಮ್ಮ ದೇವಿಯವರು, ಕಾಟಣ್ಣ ರಂಗಣ್ಣ ಸೈನಿಕರು ಬಲ್ಲಾಳನ ಟಗರಿನೊಂದಿಗೆ ಕುಮತಿರೇವಿಗೆ ಬಂದಿರುತ್ತಾರೆ. ಆಗ ಭೈರವ ಸ್ವಾಮಿಯು ಲಿಂಗ ಪೂಜೆಯಲ್ಲಿ ನಿರತ ಹರಳಯ್ಯನವರನ್ನು ಕರೆದು ರಕ್ಕಸರ ಈ ಎಲ್ಲ ಮಾಹಿತಿಗಳನ್ನು ತಿಳಿದುಕೊಂಡು, ಹರಳಯ್ಯ, ನೀನು ನನ್ನ ಹಿಂದೆ ಬಾ, ಸಿದ್ದರ ಬೆಟ್ಟದ ರಸ ಸಿದ್ಧ ರಕ್ಕಸರನ್ನು ಸಂಹಾರ ಮಾಡಬೇಕಾಗಿದೆ ಎಂದು ಕೇಳಿಕೊಳ್ಳುತ್ತಾನೆ.
ಆಗ ಭೈರವನ ಅಪ್ಪಣೆಯಂತೆ ಎಲ್ಲರನ್ನೂ ಸೈನ್ಯ ಸಮೇತರನ್ನು ಕಲ್ಲನ್ನಾಗಿ ಮಾಡಿ ಮುಂದೆ ಹರಳಯ್ಯನವರು ಇಲ್ಲಿ ಬಂದು ನಿಮ್ಮನ್ನು ಕರೆದಾಗ ಮಾತ್ರ ನೀವುಗಳು ಈ ಕಲ್ಲಿನ ರೂಪದಿಂದ ಹೊರ ಬನ್ನಿರೆಂದು ಹೇಳಿ ಪರಮೇಶ್ವರನ ಆಜ್ಞೆಯಂತೆ ಕಾಲಭೈರವ ಸ್ವಾಮಿ ಹೊರಬಿತ್ತಿರುತ್ತಾನೆ. ಆಗ ಹರಳಯ್ಯನು ಕಾಲಭೈರವ ಸ್ವಾಮಿಯು ಸಿದ್ದರ ಬೆಟ್ಟಕ್ಕೆ ಹೊರಡಲು ಸಿದ್ಧರಾಗಿ ಮಾತುಕತೆ ನಡೆಸುತ್ತಾರೆ. ಈಗಲೂ ಕುಮತಿ ರೇವಿನಲ್ಲಿ ಈ ಐತಿಹಾಸಿಕ ಪ್ರದೇಶಗಳನ್ನು, ಗಂಗಾದೇವಿ ಗುಡಿಗಳನ್ನು, ವೀರಗಲ್ಲುಗಳು, ಬಿಲ್ಲು ಬಾಣಗಳಿಂದ ಕೂಡಿದ ರಾಜ ಕಾಟಣ್ಣನ ಶಿಲಾಬಂಡೆಗಳನ್ನು ಸಹ ನೋಡಬಹುದು. ಕೋಣನ ತಲೆ, ಟಗರಿನ ತಲೆ, ಹಾವು ಚೇಳು ಗದ್ದಿಗೆಯನ್ನು ಸಹ ನೋಡಬಹುದು. ಕುಮತಿ ಚಿಕ್ಕುಮತಿಯಿಂದಲೂ ಹೋಗಿ ನೋಡಿಕೊಂಡು ಬರಬಹುದು. ಚಿಕ್ಕುಮತಿಗೆ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನಗಳು, ವೀರಗಲ್ಲುಗಳು ಕಾಣಸಿಗುತ್ತವೆ. ಮುಂದಿನ ಸಂಚಿಕೆಗಳು ತುಂಬ ರೋಮಾಂಚನಕಾರಿ ಆಗಿರುತ್ತವೆ. ಹಿಂದೆ ಈ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Neelakantappa, BSNL, Hangal, Molakalmuru taluk, Chitradurga district. 8762223199, 8971573473. Jai Hind, Jai Karnataka ಮಾತೆ. ಧನ್ಯವಾದಗಳು.